ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡಿ, ಇವರು ಗಾಡಿ ಮೇಲೆ ಮಲ್ಕೊಂಡಿದ್ದಾರೆ. ಇವರು ಮಲ್ಕೊಂಡಿರೋದು ನೋಡಿ ನನಗೆ ಒಂದು ಗಾದೆ ನೆನಪು ಬಂತು, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಅಂತಂದು. ಬಟ್ ಅವರು ಏನು ಕೆಲಸದಲ್ಲಿ ಸುಸ್ತಾಗಿ ಇವಾಗ ಗಾಡೀಲಿ ಬಂದು ಮಲ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು, ನಮ್ಮ ಕಷ್ಟ ನಮಗೆ ಗೊತ್ತು. ನಾನಿಲ್ಲೊಂದು ಸ್ಟಾಪ್ ಹಾಕಿದ್ದೆ, ಹಾಗೆ ಸುಮ್ಮನೆ ನೋಡೋಣ ಅಂತ ಒಂದು ವೀಡಿಯೋ ಮಾಡಿದೆ ಅಷ್ಟೇ ಸ್ನೇಹಿತರೆ. ಸ್ನೇಹಿತರೆ ಶುಭೋದಯ, ಬೆಳಗಿನ ಶುಭೋದಯ. ನೋಡಿ, ಬೆಳಿಗ್ಗೆ ಇನ್ನೂ ಮಲಿಕೊಂಡು ಇನ್ನೂ ಒಂದು ಏಳು ಗಂಟೆ ಆಗಿತ್ತು. ಟೆಂಟಲ್ಲಿ ಬಡ ಮಲ್ಕೊಂಡಿದ್ನಲ್ವ, ಹಿಂಗೆ ತೆಗೆದೆ. ತೆಗೆದ ತಕ್ಷಣ ನನಗೆ ಒಂಟೆಗಳ ದರ್ಶನ ಆಯಿತು. ಚಕ್ಕಂತ ವೀಡಿಯೋ ಮಾಡ್ಕೊಂಡೆ, ಹಾಗೆ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಿದ್ದಾವೆ ಒಂಟೆಗಳೆಲ್ಲ. ಬೆಳಿಗ್ಗೆ ಏಳು ಗಂಟೆ ಸಮಯ. ಸ್ನೇಹಿತರೆ ನೋಡಿ, ಇಲ್ಲಿ ಮಧ್ಯಪ್ರದೇಶದಲ್ಲಿ ಚಿಕ್ಕ ಹುಡುಗರು ನೋಡಿ, ಇದು ಕೊಳ. ಈ ಕೊಳದಲ್ಲಿ ಮೀನು ಹಿಡಿತಾವ್ರೆ. ಹ್ಞೂ ಕ್ಯಾ ನಾಮ್ ಆಪ್ಕಾ?
कृष्ण कुमार।
ಕೃಷ್ಣ ಕುಮಾರ್. ಕಿತ್ನಾ ಮಿಲಾ ಮಚ್ಲಿ? नहीं ಅಯ್ಯೋ, तुम्हारा नाम क्या रे?
नहीं है ना मछली।
हाँ, नाम क्या? बाप जी, नाम क्या इसका?
चलो चलो चलो।
दिखाओ थोड़ा,
नहीं।
दिखाओ ರೇ.
एक चक्कर ले आओ ना वहाँ।
हाँ का ठंडा है लागू।
ಈ ಹುಡುಗರು, ಈ ಹುಡುಗ ಯಾವ ಭಾಷೆ ಮಾತಾಡ್ತಾವನೆ ಅಂದ್ಬಿಟ್ಟು ಫುಲ್ಲು ಹೆದರ್ಕೊಂಬಿಟ್ಟವ್ರೆ. ಅವನ ಹೆಸ್ರು ಹೇಳೋಕ್ಕೇ ಇಷ್ಟಪಡ್ತಿಲ್ಲ.
नहीं हल्दी यार, एक चक्कर ले आओ।
ಅಭಿಗೆ ಏನ ಮಿಚ್ಲಿ?
चलो ना।
ಹಾಂ, ಫಿರ್ ಜಾಯೇಗಾ?
हम्म।
ವಾ, ಮೀನು ಸಿಕ್ಕಿಲ್ವಂತೆ, ಅದಕ್ಕೆ ಮತ್ತೆ ಹೋಗ್ತಾವ್ರೆ. ನೋಡೋಣ ಎಷ್ಟು ಹಿಡಿತಾರೋ ಇಲ್ವೋ ಏನೋ ಅಂತ. ಬೇಗ ಬಂದರೆ ಓಕೆ.
ಸರ್ ಜಿ ಕೌನ್ಸಾ ಗಾವ್ ಹೈ? ಗಾವ್ ಕೌನ್ಸಾ? ಹಾಂ, ಗಾವ್ ಗಾವ್ ಕೌನ್ಸಾ ಯೇ?
ಕಲ್ಬಾರ ಕಲಾ.
ಕಲ್ಬಾರ ಕಲಾ. ಈ ಊರ ಹೆಸರು ಕಲ್ಬಾರ ಕಲಾ. ನೋಡಿ, ಇಷ್ಟು ಇದು ಮಳೆ ಬಂದರೆ ಇನ್ನೂ ಸಖತ್ತಾಗಿ ತುಂಬುತ್ತೆ, ಬಟ್ ಇಷ್ಟು ನೀರಿಲ್ದಕ್ಕೆ ಇಷ್ಟು ಚಿಕ್ಕದಾಗಿದೆ. ನೋಡಿ ಹೆಂಗೆ ಹಿಡಿತಾವ್ರೆ, ಸೊಳ್ಳೆ ಪರದೆ ಹಾಕ್ಬಿಟ್ಟು ಹಿಡಿತಾವ್ರೆ, ಸಿಕ್ಕಿಲ್ಲ. ಅವರಪ್ಪ ಕವರ್ನಾಗ ಒಂದೆರಡು ಹಿಡ್ಕೊಂಡು ಹೋಯ್ತಾವ್ರೆ. ನಾನು ಕನ್ನಡ ಮಾತಾಡೋದಕ್ಕೆ ಯಾರಪ್ಪ ಇವ್ರಂತ ಹೆದರ್ಕೊಂಬ್ತಾ ಇದಾರೆ ಅವರು. ಆಳ ಇಲ್ಲ ಅನ್ಸುತ್ತಪ್ಪ, ನಡ್ಕೊಂಡೆ ಹೋಗ್ತಾವ್ರೆ ಆರಾಮಾಗಿ. ಬತ್ತಾವ್ರೆ ಬತ್ತಾವ್ರೆ ಬತ್ತಾವ್ರೆ. ನೀವು ಅವ್ರು ಸಿಗಲ್ಲ, ಅವು ಮೀನು ಸಿಗಲ್ಲ, ಅವ್ರು ಬಿಡಲ್ಲ. ಸ್ನೇಹಿತರೆ, ಇಲ್ಲಿ ನೋಡಿ, ಮಧ್ಯಪ್ರದೇಶದಲ್ಲಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಅಂತ ನಿಲ್ಲಿಸ್ದೆ, ಅಡುಗೆ ಮಾಡ್ಕೊಳ್ಳೋಣ ಅಂತ. ಪಕ್ಕದಲ್ಲೇ ಒಂದು ಚಿಕ್ಕದು ಕೊಳ ಇತ್ತು. ಸಿಕ್ಕಾಪಟ್ಟೆ ಬಿಸಿಲು ಮಧ್ಯಪ್ರದೇಶದಲ್ಲೂ. ಅದಕ್ಕೆ ಎಮ್ಮೆಗಳೆಲ್ಲ ಬಂದು ಇದರಲ್ಲಿ ನೀರು ಕುಡಿಯೋ ನೀರು ಕುಡಿತಾ ಇದ್ದಾವೆ. ಅದರಲ್ಲಿ ಈಜಾಡೋದು ಈಜಾಡ್ತಾ ಇದ್ದಾವೆ ಎಮ್ಮೆಗಳೆಲ್ಲ. ಹಂಗೆ ಅಂತ ಒಂದು ವೀಡಿಯೋ ಮಾಡಿಬಿಟ್ಟೆ, ನೋಡೋಣ ಅಂತ. ನೋಡಿ, ಆ ಎಮ್ಮೆ ಈಜಾಡ್ತಾ ಇದೆ, ಬಿಸಿಲು ತಡೆಯೋಕ್ಕಾಗದೆ. ನಾವಂದರೆ ಮನುಷ್ಯರು ಹೇಳ್ಕೊಳ್ತೀವಿ ಸೆಕೆ ಅಂತ, ಅವು ಪ್ರಾಣಿಗಳು ಹೇಳ್ಕೊಳಕ್ಕಾಗಲ್ಲ ಅವಕ್ಕೆ. ಬಂದ ತಕ್ಷಣ ನೀರು ಕುಡಿಯೋಕ್ಕೆ ಅಂತ ಬಿಟ್ಟ ತಕ್ಷಣ ಸೀದಾ ಒಳಗಡೆ ಹೋಯ್ತದೆ ಈಜಾಡೋಕ್ಕೆ.
ಸ್ನೇಹಿತರೆ ನಮಸ್ಕಾರ. ಈಗ ನಾನು ಎಲ್ಲಪ್ಪ ಇದ್ದೀನಿ ಅಂದರೆ ಮಧ್ಯಪ್ರದೇಶ್. ಮಧ್ಯಪ್ರದೇಶ್ ಈಗ ಆಲ್ರೆಡಿ ಅಲ್ಲಿ ಹನ್ನೊಂದು ಗಂಟೆ ಆಗಿದೆ. ಸಿಕ್ಕಾಪಟ್ಟೆ ಚಳಿ, ಅದಕ್ಕೆ ನೋಡಿ ಮಂಕಿ ಕ್ಯಾಪ್ ಹಾಕ್ಕೊಂಡಿದ್ದೀನಿ. ತುಂಬ ಚಳಿ. ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಕೇಳಿದೆ, ಟೆಂಟ್ ಹಾಕ್ಕೊಳ್ತೀನಿ ಇವತ್ತು ನೈಟ್ ಇರ್ತೀನಿ ಅಂತ. ಸರಿ ಇರು ಅಂತ ಹೇಳಿದ್ರು. ಈಗ ಬೆಳಿಗ್ಗೆ ಹೋಗ್ತೀನಿ ನೋಡಿ. ನನ್ನ ಟೆಂಟು ಕಾಣ್ತಾ ಇದೆ ಅಲ್ಲಿ, ಗಾಡಿನೂ ಅಲ್ಲೇ ನಿಲ್ಲಿಸಿದ್ದೀನಿ ನೋಡಿ. ಹೋಗ್ತೀನಿ ನೋಡಿ. ನೋಡಿದ್ರಲ್ಲ ಟೆಂಟು, ಗಾಡಿ. ಈಗ ಹೋಗಿ ಮಲ್ಕೋಬೇಕು ಒಂದು ಸತಿ. Full H P H P petrol bunk ಇದು ನೋಡಿ, ಎಚ್ ಪಿ ಪೆಟ್ರೋಲ್ ಬಂಕು. ಏನಷ್ಟು ವೆಹಿಕಲ್ ಏನಿಲ್ಲ, ಮೋಸ್ಟ್ಲಿ ಹೊಸ ಪೆಟ್ರೋಲ್ ಬಂಕ್ ಇದೆ ಅಂದ್ಕೊಳ್ತೀನಿ. ಅದಕ್ಕೇ ವೆಹಿಕಲ್ಸ್ ಎಲ್ಲ ಕಡಿಮೆ ಸ್ವಲ್ಪ. ಇಬ್ಬರೇ ಇದ್ದಾರೆ, ಮಲಿಕೊಳಪ್ಪ ಅಂತಂದರು. ನೋಡಿ, ನೋಡಿದ್ರಲ್ಲ, ಚಳಿ ಆಗ್ತಾಯಿದೆ ಮಧ್ಯಪ್ರದೇಶದಲ್ಲಿ. ಮೋಸ್ಟ್ಲಿ ಎರಡು ಮೂರು ದಿನದಿಂದ ಮಳೆ ಬಂದಿತ್ತಂತೆ ಇಲ್ಲಿ, ಅದರಿಂದ ಚಳಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವೆಹಿಕಲ್ಸ್ ಏನಿಲ್ವಲ್ಲ, ತುಂಬ ಚೆನ್ನಾಗಿದೆ. ಸರಿ ಸ್ನೇಹಿತರೆ, ಗುಡ್ ನೈಟ್, ಮಲಿಕೊಳ್ತೀನಿ ಹೋಗಿ. ಸ್ನೇಹಿತರೆ ನಮಸ್ಕಾರ. ಇವಾಗ ನಾನು ಮಹಾರಾಷ್ಟ್ರ ಎಂಟ್ರಿ ಕೊಡ್ತಾ ಇದ್ದೀನಿ ನೋಡಿ. ಇದು ಮಹಾರಾಷ್ಟ್ರ ಫಾರೆಸ್ಟ್ ಏರಿಯಾ. ಸುತ್ತ ಸುತ್ತ ಫುಲ್ ಕಾಡು, ಆ ಕಡೆ ಈ ಕಡೆ ಎಲ್ಲ ಪ್ರಾಣಿಗಳು ಬರ್ತವೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಒಂಥರ ಸೇಫ್ಟಿಗೆ ಗ್ರಿಲ್ ಎಲ್ಲ ಹಾಕಿದ್ದಾರೆ. ಸುತ್ತ ಕಾಡು ಸಖತ್ತಾಗಿದೆ. ಗಾಡಿ ಎಲ್ಲ ಓಡ್ಸೋದಕ್ಕೆ ಮಾತ್ರ ಇಲ್ಲಿ ರೋಡನ್ನು ಸಖತ್ತಾಗಿದೆ. ಫುಲ್ ಫಾರೆಸ್ಟ್ ಏರಿಯಾ. ಸುಮಾರು ಅಂದರೆ ಹತ್ತತ್ರ ಒಂದು ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ್ ಇರ್ಬೋದು ಅಂದ್ಕೊಳ್ತೀನಿ. ಸಖತ್ತು ಫುಲ್ ಫಾರೆಸ್ಟು. ಬಟ್ ಬೇಸಿಗೆ ಅಲ್ವಾ, ಅದಕ್ಕೆ ಮರಗಳುಗಳ ಮರ ಗಿಡಗಳು ಯಾವಷ್ಟು ಚಿಗುರಿಲ್ಲ, ಎಲ್ಲ ಒಂಥರ ಒಣಗಿದಂಗೆ ಕಾಣ್ತವೆ. ಮಳೆಗಾಲದಲ್ಲಿ ಬಂದರೆ ತುಂಬ ಸಖತ್ತಾಗಿ ಕಾಣುತ್ತೆ ನೇಚರ್ ಎಲ್ಲ. ಮರ ಗಿಡಗಳೆಲ್ಲ ಚಿಗುರುತ್ತವಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬಟ್ ಏನಂದರೆ ಇಲ್ಲಿ ಸಖತ್ ಸೇಫ್ಟಿಯಾಗಿ ಹೋಗ್ಬೇಕು. ಪ್ರಾಣಿಗಳು ಕಾಟ ಏನು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಚಿರತೆ, ಹುಲಿಗಳು, ಬೇರೆ ಥರ ಪ್ರಾಣಿಗಳು, ಗೆಂಡಮೃಗ ಆ ಥರ ಎಲ್ಲ ಬರ್ಬೋದು. ಬಟ್ ನಮ್ಮ ಸೇಫ್ಟಿ ನಾವು ಇರಬೇಕು. ಬಟ್ ರೋಡ್ ಮಾತ್ರ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಮಹಾರಾಷ್ಟ್ರ ಫಾರೆಸ್ಟ್ ಏರಿಯಾ ಇದು ನೋಡಿ.